ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಏಪ್ರಿಲ್ ತಿಂಗಳು ಮೇಷರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಏಪ್ರಿಲ್ ತಿಂಗಳು ಮೇಷರಾಶಿಯವರ ಭವಿಷ್ಯ ಯಾವ ರೀತಿ ಇದೆ ನೋಡಿ. ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳು ಸ್ವಲ್ಪ ಮಟ್ಟಿಗೆ ಫಲಪ್ರದವಾಗಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಆರನೇ ಮನೆಯ ಅಧಿಪತಿ ಬುಧ ಹನ್ನೆರಡನೇ ಮನೆಯಲ್ಲಿರ್ತಾನೆ. ವ್ಯಾಪಾರಕ್ಕಾಗಿ ಶ್ರಮ ಪಡ್ತಾ ಇದ್ದಂಥವರು ಖಂಡಿತವಾಗ್ಲೂ ಕೂಡ ವ್ಯಾಪಾರದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ನೋಡಿ, ಈ ತಿಂಗಳ ಏಳನೇ ತಾರೀಕು ಬುಧನಿಂದ ಸಾಕಷ್ಟು ನೆರವಾಗತ್ತೆ. ಏಪ್ರಿಲ್ ಏಳನೇ ತಾರೀಕು ಬುಧನಿಂದ ಒಂದಷ್ಟು ನೆರವನ್ನ ಕಾಣ್ತೀರಾ ಮೇಷರಾಶಿಯವರು. ಮತ್ತೊಂದು ಕಡೆ ಮೇಷರಾಶಿಯವರು ಹಿಂದೆ ಇದ್ದಂತಹ ಅಡೆತಡೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗತ್ತೆ ನಿಮಗಂತ ಅನ್ಸಿದ್ರು ಕೂಡ ಆ ಅಡೆತಡೆಗಳು ಇನ್ನೂ ಒಂದು ಸ್ವಲ್ಪ ದಿನ, ಇನ್ನೂ ಒಂದು ಸ್ವಲ್ಪ ತಿಂಗಳು ಹಾಗೇ ಮುಂದುವರಿಯತ್ತೆ. ಅದು ಹಣಕಾಸಿನ ವಿಚಾರ ಆಗಬಹುದು, ಕಾನೂನಿನ ಹೋರಾಟಗಳಿರಬಹುದು, ಭೂವ್ಯಾಜ್ಯಗಳಿರಬಹುದು. ಈ ರೀತಿಯ ಒಂದಷ್ಟು ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳು ಸದ್ಯಕ್ಕಂತೂ ಮುಕ್ತಾಯ ಆಗೋದಿಲ್ಲ. ಹಾಗಾಗಿ ನೀವು ಇಡುವಂತಹ ಹೆಜ್ಜೆ, ನೀವು ತೆಗೆದುಕೊಳ್ಳುವಂತಹ ನಿರ್ಧಾರ ಬಹಳಷ್ಟು ಹುಷಾರಾಗಿರಬೇಕು. ಮೇಷರಾಶಿಯವರು ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಮಧ್ಯಮವಾದಂತಹ ಫಲಿತಾಂಶ. ಕುಟುಂಬಸ್ಥರ ನಡುವೆ ಇಂದ ಇದ್ದಂತಹ ಭಿನ್ನಾಭಿಪ್ರಾಯಗಳು ಹಾಗೇ ಮುಂದುವರಿಯುತ್ತೆ. ಆ ಭಿನ್ನಾಭಿಪ್ರಾಯಗಳನ್ನು ಮತ್ತೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮೇಷರಾಶಿಯವರು ಹೋಗಬೇಡಿ. ಅದು ಯಾವ ರೀತಿ ಇರುತ್ತೆ ಅದೇ ರೀತಿ ಇರಲಿ, ಹೋಗ್ತಾ ಹೋಗ್ತಾ ಎಲ್ಲವೂ ಕೂಡ ಸರಿಯಾಗತ್ತೆ. ನಿಮ್ದು ತಪ್ಪಿದ್ಯಾ ಅಥವಾ ಅವ್ರದ್ದು ತಪ್ಪಿದ್ಯಾ, ಯಾರದ್ದೇ ತಪ್ಪಿರಲಿ, ಆದರೆ ಆ ವಿಚಾರವನ್ನು ದೊಡ್ಡದು ಮಾಡೋದಕ್ಕೆ ಹೋಗಬೇಡಿ ಮೇಷರಾಶಿಯವರು. ಒಟ್ಟಾರೆ ಮೇಷರಾಶಿಯವರಿಗೆ ಒಂದು ರೀತಿಯಲ್ಲಿ ಮಿಶ್ರ ಫಲಿತಾಂಶ. ನೀವೇನೋ ಅನ್ಕೊಳ್ತೀರಾ, ಆದರೆ ಅದೇನೋ ಆಗ್ತಾ ಹೋಗ್ತಾ ಇರತ್ತೆ. ಕಾನೂನಿನ ವಿಚಾರ, ಗಂಡ ಹೆಂಡತಿಯ ನಡುವೆ ಜಗಳ, ಕೋರ್ಟು ಕಚೇರಿ ಅಲಿತಾ ಇರ್ತೀರಾ, ಇವತ್ತು ಮುಗಿಯುತ್ತೆ ನಾಳೆ ಮುಗಿಯುತ್ತೆ ಅನ್ನುವಂತಹ ಭರವಸೆಯಲ್ಲಿರ್ತೀರಾ, ಬಟ್ ಅದು ಮುಗಿಯೋದಿಲ್ಲ, ಅದು ಹಾಗೇ ಕಂಟಿನ್ಯೂ ಆಗ್ತಾ ಇರತ್ತೆ. ಇದೆಲ್ಲೋ ಒಂದು ಕಡೆ ನಿಮಗೆ ಮನಸ್ಸನ್ನ ಕಸಿವಿಸಿ ಮಾಡುವಂತಹ ಚಾನ್ಸಸ್ಗಳು. ಹಾಗಾಗಿ ಅದು ಹೋದಂಗೆ ಹೋಗ್ಲಿ, ನೀವು ಅತಿ ಹೆಚ್ಚಾಗಿ ವಾದಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಆ ವಾದ ವಿವಾದಗಳಲ್ಲಿ ನೀವು ಸಿಲುಕು ಹಾಕೊಂಡು ಒಂದು ರೀತಿಯಲ್ಲಿ ಒದ್ದಾಡಬೇಕಾಗತ್ತೆ. ಹಣಕಾಸಿನ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಎಚ್ಚರಿಕೆಯನ್ನ ಸೂಚಿಸ್ತಾ ಇದೆ. ಅನವಶ್ಯಕವಾಗಿ ಖರ್ಚು ಮಾಡೋದಕ್ಕೆ ಹೋಗಬೇಡಿ ಮೇಷರಾಶಿಯವರು. ಯಾಕಂದ್ರೆ ಮೇಷರಾಶಿಯವರಿಗೆ ಹನ್ನೆರಡು ಆದಾಯ ಇದ್ರೆ ಹದಿನೈದು ಖರ್ಚು ಅಂತ ತೋರಿಸ್ತಾ ಇದೆ. ಹಾಗಾಗಿ ಹಾಸಿಗೆ ಇದ್ದಷ್ಟು ಕಾಲು ಚಾಚೋದನ್ನ ನೋಡ್ಕೊಳ್ಳಿ. ಏನೇನೋ ಕಮಿಟ್ಮೆಂಟ್ಗಳು ಮಾಡ್ಕೊಳ್ಳೋದು, ಏನೇನೋ ನೋಡಿದ್ದೆಲ್ಲ ಬೇಕು ಅನ್ನೋದು, ಕಂಡಿದ್ದೆಲ್ಲ ತಗೋಬೇಕನ್ನೋದು, ಇದನ್ನ ಬಿಟ್ಟು ಬಿಡಿ. ನಂದು ಇಷ್ಟಿದೆ ಆದಾಯ, ನಾನು ದಿನಕ್ಕೆ ಮಿನಿಮಮ್ ಒಂದು ಸಾವಿರ ರೂಪಾಯಿ ದುಡಿತೀನಿ ಅಂತ ಹೇಳಿದ್ರೆ ನೀವು ಅಟ್ಲೀಸ್ಟ್ ಒಂದು ಇನ್ನೂರು ರೂಪಾಯಿನಾದರೂ ಸೇವ್ ಮಾಡಿ, ಒಂದು ಎಂಟುನೂರು ರೂಪಾಯಿ ಖರ್ಚು ಹೋಗಲಿ. ಬಟ್ ನಿಮ್ಗೆ ಹಂಗಾಗಲ್ಲ, ನೀವು ಸಾವಿರ ದುಡಿದ್ರೆ ಸಾವಿರದ ಇನ್ನೂರು ರೂಪಾಯಿ ಖರ್ಚಿರುತ್ತೆ ಮೇಷರಾಶಿಯವರು. ಹಾಗಾಗಿ ತಲೆ ಕೆಡಿಸ್ಕೋಬೇಡಿ. ಒಂದು ಸ್ವಲ್ಪ ದಿನ ಗ್ರಹಗಳ ಬದಲಾವಣೆಗಳು, ಶನಿ ಸಂಚಾರ ಅದೆಲ್ಲವೂ ಕೂಡ ಆಗಲಿ, ಅದೆಲ್ಲ ಆದಮೇಲೆ ಒಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತ ಇರುತ್ತೆ. ನೋಡಿ, ಜ್ಯೋತಿಷ್ಯ ಖಂಡಿತ ಪ್ರತಿಯೊಬ್ಬರು ಕೂಡ ನಂಬಬೇಕು. ಜ್ಯೋತಿಷ್ಯವನ್ನು ನಂಬಬಾರ್ದು ಅಂತ ಯಾರೂ ಕೂಡ ಹೇಳೋದಿಲ್ಲ. ಜ್ಯೋತಿಷ್ಯ ಅದು ತಲತಲಾಂತರಗಳಿಂದ ಬಂದಂತಹ ಒಂದು ವಿದ್ಯೆ. ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರೋ ಖಂಡಿತವಾಗ್ಲೂ ಕೂಡ ಆ ದೇವರು ನಿಮ್ಮನ್ನು ಕೈ ಹಿಡಿದು ಕಾಪಾಡ್ತಾನೆ. ಎಲ್ಲವನ್ನ ನೋಡಿಕೊಂಡು ಇವತ್ತು ನನ್ನ ಜಾತಕದಲ್ಲಿ ಲಾಭ ಅಂತ ಇದೆ ಅಂದ್ಕೊಂಡು ಲಾಭನೇ ಆಗ್ಲಿಲ್ವಾ ಅಂದರೆ, ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಅಲ್ಲಿ ಲಾಭ ಆಗೋದು. ಲಾಭ ಆಗುತ್ತೆ ಅಂತ ಹೇಳಿ ಸುಮ್ಮ ಸುಮ್ಮನೆ ನಿಮಗೆ ರೋಡಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಸಿಗಲ್ಲ. ಅದಕ್ಕೆ ಅದೃಷ್ಟ ಬೇಕು ಅಲ್ವಾ? ಹಾಗಾಗಿ ಅದಕ್ಕೆ ರಾಜಯೋಗ ಬೇಕು. ಹಾಗಾಗಿ ಜ್ಯೋತಿಷ್ಯ ಖಂಡಿತವಾಗ್ಲೂ ಕೂಡ ನಂಬಿ, ಅದರ ಜೊತೆಗೆ ನಿಮ್ಮ ಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ಖಂಡಿತವಾಗ್ಲೂ ಕೂಡ ಬೇಕು. ಮೇಷರಾಶಿಯವರು ಬಹಳ ಕ್ವಿಕ್ಕಾಗಿ ಹೇಳ್ತೀನಿ ಕೇಳಿ, ವಾದ ವಿವಾದಗಳಿಗೆ ಎಡೆ ಮಾಡಿಕೊಡ್ಬೇಡಿ. ನೀವಾಯಿತು ನಿಮ್ಮ ಕೆಲಸ ಆಯಿತು ಅಂತ ಹೇಳಿ ಮಾಡ್ಕೊಂಡು ಹೋಗಿ, ಖಂಡಿತ ಒಳ್ಳೆಯದಾಗತ್ತೆ. ಅದರ ಜೊತೆಗೆ ಸಮಸ್ಯೆಗಳು ಖಂಡಿತ ಅದೆಲ್ಲವೂ ಕೂಡ ದೂರ ಆಗತ್ತೆ. ಮುಂಬರುವಂತಹ ದಿನಗಳಲ್ಲಿ ಒಂದಷ್ಟು ಕಿರಿಕಿರಿ, ಕಣ್ಣುಗಳ ಸಮಸ್ಯೆಗಳು, ಪಾದದ ಗಾಯ, ಒಂದು ರೀತಿ ಕಾಲು ಉಳ್ಕೋದು, ಈ ರೀತಿಯ ಸಮಸ್ಯೆಗಳಾಗತ್ತೆ, ಬೆನ್ನು ನೋವು. ಇದಕ್ಕೆ ಒಂದಷ್ಟು ಒಳ್ಳೆಯ ವೈದ್ಯರ ಸಲಹೆ ಸೂಚನೆಗಳನ್ನು ಪಡ್ಕೊಳ್ಳಿ. ನಿಯಮಿತವಾಗಿ ಒಳ್ಳೊಳ್ಳೆ ಆಹಾರಗಳನ್ನು ತಗೊಳ್ಳಿ, ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ಮೇಷರಾಶಿಯವರು. ಈ ಪರಿಹಾರವನ್ನು ತಪ್ಪದೆ ನೀವೆಲ್ಲರೂ ಕೂಡ ಮಾಡಿಕೊಳ್ಳೇಬೇಕು. ಪ್ರತಿದಿನ ಬೆಳಗ್ಗೆ ಎದ್ದೇಳ್ತೀರ ಅಲ್ವಾ? ಎದ್ದ ಕೂಡಲೇ ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡಿ, ಭಕ್ತಿಯಿಂದ ಸೂರ್ಯನನ್ನು ಪ್ರಾರ್ಥನೆ ಮಾಡಿ ದಿನನಿತ್ಯದ ನಿಮ್ಮ ಕೆಲಸಗಳನ್ನು ಆರಂಭ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ ಮೇಷರಾಶಿಯವರು. ಖಂಡಿತ ಯುಗಾದಿಯ ವರ್ಷ ಭವಿಷ್ಯ ಕೂಡ ಅಪ್ಲೋಡ್ ಆಗಿದೆ, ನೋಡಬಹುದು. ಅದರ ಜೊತೆಗೆ ಶನಿ ಸಂಚಾರ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದೆ, ದಯವಿಟ್ಟು ನೋಡಿ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ನಿಮ್ಮ ಸಮಸ್ಯೆಗೆ ಸರಳವಾಗಿ ಸೂಕ್ತವಾಗಿ ಗುರೂಜಿಯವರಿಂದ ಪರಿಹಾರವನ್ನು ಕಂಡುಕೊಳ್ಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.